ಈ ಸಂದರ್ಭನ ನಮ್ಮ ಮಾತೆರ್ಲ ಕನ್ನಡ ತಿಳಿಸ ಒಂದಿಲ್ಲ.
ಗಲ್ಲಿ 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 ನಮ್ಮ ಗಲ್ಲಿಡೆ ಬರಡು ಬಿಸಿಲು ಜೋರು ಪಲ್ಲೆ ನಗಾನೆ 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 ನಗಾನೆ.
ನಮಸ್ಕಾರ. ಇನ್ನಿತ ಭಾರಿ ವಿಶೇಷವಾದ ಈ ಒಂದು ಸಂದರ್ಭ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಚಾಲನೆ ತೆಗೆದು ಜನಕುಲು ಬೇತೆ ಬೇತೆ ಕಡೆ ತೂದು ಭಾರಿ ಎಡ್ಡೆ ರೀತಿಯಲ್ಲಿ ಈ ಸಿನಿಮಾ ಆತನು ಅಂದ ಪನ್ಪುನಂಚಿನ ಪಾತ್ರನ ಬೇತೆ ಬೇತೆ ಮಾಧ್ಯಮದ ಮುಖಾಂತರ ನಮ್ಮ ತೂವೊಂದುಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇನಿ ಇಲ್ಲದ ಪೂರ ಜನಕುಲು ಬಂಧುಲು ಸೇರ್ದು ಬಾರಿ ಒಂಜಿ ಕಾಮಿಡಿ ಸಿನಿಮಾದ ಒಟ್ಟಿಗೆ ಒಂಜಿ ಎಡ್ಡೆ ಸ್ಟೋರಿ ಉಪ್ಪುನಂಚಿನ ಒಂಜಿ ವಿಚಾರ ಅಂದ ಪನ್ಪುನ ನಂಗೆ ಪೂರ ಗೊತ್ತಿತ್ತಂಚಿನ ವಿಚಾರ. ಒಟ್ಟಾರೆ ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಐತ ಪಕ್ಕ ರಡ್ನೇ ಸಿನಿಮಾ ಇನಿ ಅವೇ ತಂಡದ ಇಡೀ ತಂಡದಕ್ಕಲ್ನ ಈ ಕೊಡುಗೆ ಇನಿ ತುಳುನಾಡಿಗೆ ಭಾರಿ ಮಲ್ಲ ಶಕ್ತಿ ಕೊರ್ಪುಂಡು. ಇನಿ ತುಳುನಾಡಿಗೆ ಈ ಒಂಜಿ ತುಳು ಸಿನಿಮಾದ ಮುಖಾಂತರ ತುಳು ಭಾಷೆ ಒರಿಪಾವುಡು ಅಥವಾ ಐಕ್ ಶಕ್ತಿ ಕೊರಡು ಅಂದ್ ಪನ್ಪುನಂಚಿನ ಒಂಜಿ ವಿಶೇಷವಾದ ಸಹಕಾರ ಶಕ್ತಿ ಈ ಸಿನಿಮಾ ರಂಗದ ಮುಖಾಂತರ ಬರೊಂದುಂಡು. ಯಾನ ಈ ಸಂದರ್ಭದ ಒಂಜಿ ಪಂಡ್ರೆ ಇಚ್ಛಿಸ ಒಂದುಲ್ಲೆ, ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಭಾರಿ ಯಶಸ್ವಿಯಾದ ಭರ್ಜರಿ ದಾಖಲೆ ಮಲ್ತದೆ. ಅವು ದಾಖಲೆಯನ್ನು ಮೀರ್ದು ಆ ದಾಖಲೆಯನ್ನು ಮೀರ್ದು ನಾನೊಂಜಿ ಓಲಾಂಡ್ಲ ಒಂಜಿ ಒಂಜಿ ರೀತಿದ ಕುಡೊಂಜಿ ಗಿನ್ನಿಸ್ ದಾಖಲೆದ ರೀತಿಯ ಒಂಜಿ ಯಶಸ್ವಿ ಆಯಿನಂಚಿನ ಸಿನಿಮಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಪುಂಡು. ದಾಯಿಗೆ ಅಂದ ಕೇಂಡ ರೋಹನ್ ನೆಟ್ಟು ಸೇರ್ದಿರಂದಾಂಡ ಆರು ವ್ಯಾಪಾರಸ್ಥೆ ಅಂಚಾದ ಆರು ಭಾರಿ ಎಡ್ಡೆ ರೀತಿಯ ಕೊಡುಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಕೊಲು ಏರೇ ಒಂಜಿ ಬತ್ತದ ಅರ್ನ ಪ್ರಾಪರ್ಟಿನ ಖರೀದಿ ಮಲ್ತಂಡ ಐಕ್ straight away ten percent discount ಅಂತ ಬಂತೇರಿ. ಯಾರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಂಡದ ನಮ್ಮ ಆನಂದ್ ಕುಂಪಳರಪ್ಪು ಅಥವಾ ಡೈರೆಕ್ಟರ್ ಉಪ್ಪು ವಿನೀತ್ ಉಪ್ಪು ಪೂರ ಬಂಧುಲೆಗ್ ಯಾನ್ಲ ಒಂಜಿ ವಿಶೇಷವಾದ ಧನ್ಯವಾದ ಕೊರಡು. ದಾಯಿಗೆ ಅಂದ ಕೇಂಡ ಎಂಕ್ಲ ಒಂಜಿ ಐಟ್ ಎಲ್ಲೇ ರೋಲ್ ಕೊಡ್ತೇವೆ, ಎಂಕ್ಲ ಒಂಜಿ ಎಲ್ಲೇ ರೋಲ್ ಕೊಡ್ತೇವೆ. ಯಾನ ಯಾನ ಯಾನ್ ಪನ್ ಪೂಜೆ ಯಾರು ಪಂಡ್ರೆ ಬಲಿ ಪಂಡ್ರೆ ಎಂಕ್ಲ ಒಂಜಿ ಎಲ್ಲೇ ರೋಲ್ ಕೊಡ್ತೇವೆ. ಎಂಕ್ಲೆಗೆಲ್ಲ ಒಂಜಿ ದಾದ ಖುಷಿ ಪಂಡ ಬೇತೆ ಒಲ್ಪ ಕಡೆ ಎಟ್ಲ ಎಂಕ್ಲೆಗೆ ಇಂಚ ಸಿನಿಮಾದ ವ್ಯವಸ್ಥೆ ತಿಕ್ಕುಜಿ ಅವಕಾಶ. ಕಾಸು ಪಾಡ್ದು ಪಾ ಮಲ್ಪುನಂಚಿನ ವ್ಯವಸ್ಥೆ ಬುಡ್ತಿ ಅನ್ನು ತೋಜುಂಡು. ಅಂಚಾದ ಏಲ ಮಲ್ತಿನ ನಂಕ್ಲ ಒಂಜಿ ರೋಲ್ ಪಂಡದನ್ನ ಭಾರಿ ಖುಷಿ. ಆಂಡ ಒಟ್ಟಾರೆ ಏನ್ ಪಂಡ ಬೇತೆ ಬೇತೆ ಕಡೆ ಸಂದರ್ಭ ಶೂಟಿಂಗ್ ಅವನೊಂದು ಸಂದರ್ಭಡು ಆ ನಿರ್ದೇಶಕರ ಪ್ರೊಡ್ಯೂಸರ್ ಬಕ್ಕ ವಿನೀತ್ ಅಕ್ಕನ ತಂಡದೊಟ್ಟಿಗೆ ಏನ ಸಂದರ್ಭ ತೂನಾಗ ಒಟ್ಟು ಅಲ್ಪ ಒಂಜಿ ಇತ್ತಿನಂಚಿನ ವಿಚಾರ ಪಣ್ಣಾಗ ಬಾರಿ ಎಡ್ಡೆ ರೀತಿಯಲ್ಲಿ ಮೂರ್ದು ಬೈದ ಯಾನ ಈ ಸಂದರ್ಭ ಬಂತ ಬಕ್ಕ ಯಾನ.
ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೆ ಸೇರೋಡು ಬೊಕ್ಕ ರಾಜ್ಯಡು ತುಳು ರಡ್ಡನೇ ಭಾಷೆ ಆದ ದೆತೊನುಡು ಪನ್ಪುನ ಈ ಸಂದರ್ಭ ಇನಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ದಾದ ಫಿಲ್ಮ್ ಕಂದರೆ ಒಂದು ನಿಜವಾದ ನೆಕ್ಕೊಂಜಿ ಆಡೆಡ್ ಪಾಯಿಂಟ್ ಪನ್ಪುನ ಪಾತ್ರ ಪಂಡ್ರೆ ಖುಷಿ ಪಡೆತು. ಬೊಕ್ಕ ಏನ congratulations to all the actors, directors, producers ಮಾತೆರೆಗ್ಲ. ಐಡ್ಲ ಮಿತ್ತದಾದ ಬಂಡ ರೋಹನ್ ಮಂತೇರುಲ್ಲ, ನಾಗರಾಜ್ ಶೆಟ್ಲ ಬುಂಡು ಬೊಕ್ಕ ಬೊಕ್ಕ ಬೊಕ್ಕದಗಲು ಪೂರ ಉಂದೆಕ್ ಸೇರುವೆ. ಮುಗುಲು ಎರಡು ಜನ ಮಾತ್ರ ಮಿತ್ತುಡುಲ್ಲೆ. ಸೊ ಫಸ್ಟ್ ಕ್ಲಾಸ್ ಇಡಲ್ಲ, ನಮ್ಮ ಪೂರ ಸೆಕೆಂಡ್ ಕ್ಲಾಸ್ ಇಡಲ್ಲ, ಸೊ ಮಿಡಲ್ ಕ್ಲಾಸ್ ಇಡಲ್ಲ. ಹರಿಪ್ರಸಾದ್ ರೈಕುಲು ಇಲ್ಲ ಗೊತ್ತುಂಡು, ಹರಿಪ್ರಸಾದ್ ರೈಕುಲ್ಲ ದಿಕ್ ಸೇರುಂದೆ. ಅಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಈ ಒಂಜಿ ಪುದರೆ ಫಿಫ್ಟಿ ಪರ್ಸೆಂಟ್ ನಿಕ್ಲೆಗೆ ನಿಗಲ್ನ ಫಿಲ್ಮ್ಗೆ ಬತ್ತಾತು. ಬೊಕ್ಕ ಐಟ್ಲ ನಮ್ಮ ಶಾಸಕರ ಆಕ್ಟ್ ಮಲ್ದೆ, ಎಂಕಲ ಶಾಸಕರ ಆಕ್ಟ್ ಮಲ್ದೆ ಬಂಡ ಅವನು ವಿಶಿಷ್ಟ ಒಪ್ಪೋಡು. ಆ ಸಾಧಾರಣದ ಆಕ್ಟಿಗೆ ಒಪ್ಪುನಾರತ್ತೆ. ಅಂಚಾದ ಮಲ್ಲ ಆಕ್ಟ್ ಇಡೋತದೆ. ಅಂಚಾದ ಈ ಫಿಲ್ಮ್ ಯಾರು ನಡ್ಸತ್ತಿತ್ತು ಓಡಾಕು ಕರೆಕ್ಟ್ ಅದು. ಅಂಚಾದ ನಮ್ಮ ವೇದವ್ಯಾಸ ಕಾಮತರಿಗೆ ಅಭಿನಂದನೆ ಸಲ್ಲಿಸವೆ. ಅವು ರತಿ ಮಲ್ತು ನೋಡ್ತೀವಿ ನಂಗೆ ಜನ ಇಚ್ಚು ಮುಂದೆ. ಅಂಚಾದ ಯಾನೆ ನಿಕ್ಲೆ ಮಾತೆರೆಕ್ಲೆ ಈ ಸಂದರ್ಭದ ಅಭಿನಂದನೆ ಸಲ್ಲಿಕೆ ಮಲ್ಪ. ತುಳು ನಮ್ಮ ಭಾಷೆ, ತುಳು ನಮ್ಮ ಪಾತೆರುವ, ತುಳು ನಮ್ಮ ಇಲ್ಲಡ್ಲ ಪಾತೆರಡು. ತುಳು ಭಾಷೆದ ಫಿಲ್ಮಕ್ಕೂ ಮಾತ್ರ ಬತ್ತು ತೂದು ಸಹಕಾರ ಮಲ್ಪಡು. ಒಂದು ರಾಜ್ ಅಂಡ್ ಸೌಂಡ್ಸ್ ನಾವು ಫಸ್ಟ್ ಫಿಲ್ಮ್ ಲೈಟ್ಸ್ ಅಂಡ್ ಸೌಂಡ್ಸ್ ಅವನೇನು ಮೂರು ಸರ್ತಿ ತೂತು, ಒಂದು ನಾಲ್ಕನೇ ಸರ್ತಿ ತೂವರೆ ಬರ್ಪೆ ಅಂದ್ ಪನ್ಪುನ ಪಾತೆನ ಪಂಡದು ವೇದವ್ಯಾಸ ಕಾಮತ್ರ ಪಂಡ್ಲೆಕ್ಕ ಮಾತೆರ್ಲ ಉತ್ತೇಜನ ಮಲ್ತದೆ. ಫಿಲ್ಮ್ ತೂವರೆ ಮಾತೆಲ್ಲ ಸಹಕಾರ ಮಲ್ಪುಗ. ತೂಯಿ ಪೆಟ್ಟಿಗೆ ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ರೋಹನ್ ಅಂತಾರೆ ಬರ್ತಾರೆ. ಆರ್ನ ಟೆನ್ ಪರ್ಸೆಂಟಿಗೆ ಸುಮಾರು ಜನ ಬರು. ಪೊಲೀಸ್ ತಗಲಿಗೆ ಒಂಚೂರು ಪಂಡ್ಲೆ ಕರೆಕ್ಟ್ ಬರ್ತಾರೆ. ಅಂಡ್ ಅಕುಲ್ ಮಾತ ಇನ್ನ ಗಿರಾಕಿಲ್ಲ ಒಂದು ಕೆಂಡೆ. ಅಂಚಾದೆ ಅಕುಲ್ ತೂ ಎಡಬಕ ಮಾತಾಡ್ ತೂಯ್ಲೆಕ್ಕ. ಅಂಚಾದೆ ರೋಹನ್ ಮಂತೇರುಕ್ಲ ಹರಿಪ್ರಸಾದ್ ರೈಕ್ಲೆ ಮಾತಾಡ್ಲ ಅಭಿನಂದನೆ ಸಲ್ಲಿಸ.
ಮಾತೆರೆಗ್ಲ ಉಡಲ್ದಿಂಜಿ ಸೊಲ್ಮೆಲು. ವೇದಿಕೆಡಿತ್ತಿನ ಮಾತ ಗಣ್ಯ ವ್ಯಕ್ತಿಲು, ಮಸ್ತ್ ಜನ ಗಣ್ಯ ವ್ಯಕ್ತಿ ಉಲ್ಲೇರು. ಈ ಮೂವಿ ಆಲ್ರೆಡಿ ವಿನ್ ಆತಂಡು, ಆಂಡಲ ಇನಿ ವಿನ್ ಆಪುಂಡು. ದಾಯೆ ಪಂಡಂಡ ಮಲ್ಲ ಮಲ್ಲ ಗಣ್ಯ ವ್ಯಕ್ತಿಲು ಇನಿ ವೇದಿಕೆಡ್ ಬತ್ತದು ಈ ಮುಹೂರ್ತ ಮಲ್ತದೇರು, ಈ ಮೂವಿದ ಮುಹೂರ್ತ ಮಲ್ತೇರು. ಅಂಚನೆ ಮಾತ ಪತ್ರಿಕಾ ಮಾಧ್ಯಮದಕಲೆ, ಅಕ್ಕನಕಲೆ, ಅಣ್ಣನಕಲೆ, ತುಳು ಭಾಷೆ ಬಾರಿ ಪೊರ್ಲುದ ಭಾಷೆ. ನಮ್ಮ ಊರು ಬಾರಿ ಪೊರ್ಲುದ ಊರು. ಇಂಚಿನ ಊರು ಊಲ್ಲ ಇಜ್ಜಿ. ಅಂಚಾದುಪ್ಪುನಾಗ ಈ ಊರುಡು ಇಂಚಿನ ಒಂಜಿ ಮೂವಿ ಬಣ್ಣಾಗ ಬಾರಿ ಖುಷಿ ಆಪುಂಡು. ನಮ್ಮ ಯಂಗ್ಸ್ಟರ್ಸ್ ನಕಲು ಹೊಸ ಹೊಸ ತುಳು ಮೂವಿ ದೆತ್ತೊಂದುಲ್ಲೆರ್. ಈ ಮೂವಿ ಬತ್ತಿನೆಡ್ದಾತ್ರ ಯಂಗ್ಸ್ಟರ್ಗೊಂದು ಆಪರ್ಚುನಿಟಿ.
ಇನ್ನೆಟ್ ಇಕಾನಮಿ ಎಡ್ಡೆ ಆಪುಂಡು, ನಮ್ಮ ಕುಡ್ಲ ಸಿಟಿ ಎಡ್ಡೆ ಆಪುಂಡು. ನಮ್ಮ ಮೂವಿ ಬತ್ತಿನೆಡ್ದ ಹತ್ರ ಜನಕ್ಲೆಗ್ ಒಂಜಿ ತೆಲ್ಪೆರೆ ಅವಕಾಶ ತಿಕ್ಕೊಂಡು, ಏರು ಬೇಜಾರು ಇತ್ತುಂಡಲ ಅಕಲ್ನ ಬೇಜಾರ ಪೋಪುರ ಪೋಪುಂಡು. ಅಂಚಾದ್ ಪುನಗ ನನ ಮಸ್ತ್ ಮೂವಿ ಇಂಚನೆ ಬರಡು, ಈ ಮೂವಿಲ ನನಲ ಮಸ್ತ್ ಜನ ತೂವಡು ಪಂದ್ ಮಾತೆರಡ ನಾನು ನಟ್ಟೊಂದುಲ್ಲೆ. ಅಂಚನೆ ಮೂವಿ ಎಡ್ಡೆ ಆವಡ್, ಮಾತೆರೆಗ್ಲ ಎಡ್ಡೆ ಆವಡ್ ಪಂದ್ ಎನ್ನ ರಡ್ಡ್ ಮಾತೆರನು ಮುಕ್ತಾಯ ಮಲ್ತೊಂದು. ಒವ್ವೇ ಈ ಮೂವಿ ತೂದು ಬತ್ತುಂಡ ಎಂಕಲ್ನಾಡಿ ಬತ್ ಒವ್ವೇ ಫ್ಲಾಟ್ ಆರ್ ಸೈಟ್ ಎಂಚಿನ ದೆತ್ತುಂಡಲ ಎಂಕುಲು ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊರೊಂದುಲ್ಲ. ಐದ ಉಪಯೋಗ ನಿಕುಲು ಪಡೆಯೊಂದ್ಲೆ, ನಿಕಲೆಗ್ ಇಲ್ಲ ಆವಡ್, ನಿಕಲೆಗ್ ಸೈಟ್ ಆವಡ್ ಪಂದ್ ಯಾನ್ ಕೇಳೊಂದುಲ್ಲೆ. Thank you.
ಮಾತೆರೆಗ್ಲ ಇನ್ನೊಂಜಿ ನಮ್ಮ ಇಂಜಿ ಊರುದ ಒಂಜಿ ಪರ್ಬ ಅಂತ ಪನೊಲಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಂಜಿ ರಿಲೀಸ್ ಆವೊಂದುಂಡು. ಪ್ರೀಮಿಯರ್ ಶೋ ಪೂರ ರಡ್ಡ್ ಮೂಜಿ ಕಡೆಟ್ ಆತುಂಡು. ಮಸ್ತ್ ಎಡ್ಡೆ ಬೈದುಂಡು ಬಂದು ಪಾತ್ರ ಬೈದುಂಡು. ದಯಪಂಡ ಎಡ್ಡೆ ರಾಹುಲ್ ಅಮೀರ್ನ ಡೈರೆಕ್ಷನ್. ದಯಪಂಡ ಫಸ್ಟ್ ಪಿಕ್ಚರ್ ಸೂಪರ್ ಹಿಟ್ ಆತುಂಡು. ಒಂದು ಐಡ್ಲ ಸೂಪರ್ ಹಿಟ್ ಆಪುಂಡು ಖಂಡಿತವಾದ್ಲ. ಮಾತೆರ್ಲ ಸಪೋರ್ಟ್ ಮನ್ಪುಲೆ. ಭಾಷೆ ನಮ್ಮ ಒರಿಯೋಡು. ಮಾತೆರ್ಲ ತೂದು ಒಂದ್ ಸಲ ಹತ್ತು, ಎರಡು ಸಲ ಹತ್ತು, ಮೂರು ಸಲ ಹತ್ತು. ಮಿಡಿಲ್ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ. ದಯಪಂಡ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಪಂಡ ಫ್ಯಾಮಿಲಿ ದಕ್ಕಲು ತೂಪುನೊಂಜಿ ಚಿತ್ರ. ಮಾತೆರ್ಲ ಬತ್ತೆ ಆಶೀರ್ವಾದ ಮನ್ಪುಲೆ.
ಮಾತ ಗಣ್ಯರಿಗೆ ಒಂದಿಸ ಒಂದು ದೇವೆರ್ನ ಆಶೀರ್ವಾದಡು, ಮಾತೆರ್ನಲ ಆಶೀರ್ವಾದಡು ಈ ಒಂಜಿ ಎಡ್ಡೆ ಪೊರ್ತುಡು ಒಂಜಿ ಉದಿಪನ ಆತಂಡು. ಪೂರೆರ್ಲ ಪಂಡಿಲೆಕನೆ Raj sounds and lights picture ಎಂಚ ಎಡ್ಡೆ ಮೂವಿ ಆದ್ ಮಾತೆರ್ನಲ ಮನೆ ಮಾತಾದಿತ್ತಂಡು. ಅಂಚಾದಿಪ್ಪುನಗ ಈ ಒಂಜಿ ಪಿಕ್ಚರ್ಲ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಪನ್ಪುನ ಒಂಜಿ ಎಡ್ಡೆ ಪುದರ್ಡ್ ಮಾತೆರ್ನಲ ಒಂಜಿ ಫೆಮಿಲಿಯರ್ದ ಪುದರಾದ್ ಅಂಚನೆ ಮಾತೆರೆಗ್ಲ ಒಂಜಿ ರಿಲೇಟೆಡ್ ಆದಿಪ್ಪುನ ಅಂಚಿನ ಈ ಒಂಜಿ ಪಿಕ್ಚರ್. ಅಂಚದ ಖಂಡಿತವಾದ್ಲ ಒಂದು ಮಸ್ತ್ ಈ ಮೂವಿ ಎಡ್ಡಾಪುನ್ ಪನ್ಪುನ ಪನೊಂದು ವಿಶೇಷವಾದ ನೆತ್ತ ನಿರ್ದೇಶಕರು, ಪ್ರೊಡ್ಯೂಸರ್ಸ್, ಆಕ್ಟರ್ಸ್, ಆಕ್ಟ್ರೆಸ್ ಪೂರೆಗ್ಲ ಯಾನ್ ಶುಭ ಹಾರೈಸ ಒಂದು ಖಂಡಿತವಾದ ಒಂದು ಎಡ್ಡಾಪುನ್ ಪನ್ಪ ಪನೊಂದು ವಿಶೇಷವಾದ ರೋಹನ್ ಅಣ್ಣಗ ಒಂಜಿ ಅಭಿನಂದನೆ. ದಾಯನ್ ಪಂಡ ನಮ್ಮ ಮಾತೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲ ಇನ್ನು ಹೆಚ್ಚಿನ ಬಿ ಪಿ ಎಲ್ ಬೊಕ್ಕ ಮಿಡ್ಲ್ ಕ್ಲಾಸ್ ಇನ್ನು ಏಯ್ಟಿ ಪರ್ಸೆಂಟ್ ಜನ ಅರ್ನೊಂಜಿ ಮಲ್ಲ ಅವಕಾಶ ಕೊಡ್ತೀರಿ. ಇಲ್ಲ ಕಟ್ಟನೊಂಜಿ ಕಾನ್ಸೆಪ್ಟ್ ಇಪ್ಪುಂಡು, ನಮ್ಮ ಕನಸು ಇಪ್ಪುಂಡು. ಈ ಪಿಕ್ಚರ್ ತೂಂಡು ನಾಂಡ ಖಂಡಿತವಾದ ಮಾತೆರೆಗ್ಲ ಒಂಜಿ ಇಲ್ಲು ಕಟ್ಟುನ, ಇಲ್ಲು ದೆಪ್ಪುನ, ಒಂಜಿ ಫ್ಲಾಟ್ ದೆಪ್ಪುನ ಅಂಚಿನ ಒಂಜಿ ಅವಕಾಶನ ಅಡಿ ಡಿಸ್ಕೌಂಟ್ ಮಂತ್ ಕೊಡ್ತೀರಿ. ಅಂಚ ಮಾತ ಈ ಜನಕುಲ್ನ ಪರವಾದ, ಮಾತ ಪೊಂಜನಕಲ ಅಪ್ಪೆಲ್ಲೆನ ಪರವಾದ ವಿಶೇಷವಾದ ಯಾನ್ ಅಭಿನಂದನೆ ಕೊರೊಂದು.
ಪಿಕ್ಚರ್ ಒಂಜಿ ಉದ್ದೀಪನ ಆತಂಡು. ಉಪ ಸೇರಿದ ಮಾತೆರೆಗ್ಲ ಮಿಡ್ಲ್ ಕ್ಲಾಸ್ ತಂಡದಕ್ಲೆಗ್, ಐತ ವೆಲ್ ವಿಷಯನಕ್ಲೆಗ್ ಮಾತ ಸೊಲ್ಮೆ ಸಂದ ಒಂದು. ಇನಿ ತುಳು ಫಿಲ್ಮ್ ಮಾತಾ ರೀತಿಡ್ಲ ಕ್ವಾಲಿಟಿ ಇಟ್ಲ ನಮಕ್ ಮಾತಾ ಫಿಲ್ಮ್ ಸರಿ ಸಟಿ ಆಪಿನ ಇನಿ ಪಿಕ್ಚರ್ ಮಾತ ಮೂಡೊಂದು ಬರೋದುಂಡು. ಈ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಲ ಒಂಜಿ ಎಡ್ಡೆ ಪಿಕ್ಚರ್ ಆವಡ್, ಎಡ್ಡೆ ಪಿಕ್ಚರ್ ಉಂಡು ಗ್ಯಾಪ್ ಅನ್ಪಿನ ಬುಡ್ದು ಮಾತೆರ್ಲ ಇಲ್ಲು ಬುಡ್ದು ಬರ್ತದೆ, ಫ್ಯಾಮಿಲಿ ಒಟ್ಟಿಗೆ ಬರ್ತದೆ ತೂದು ಈ ತಂಡಗ್ ಸಪೋರ್ಟ್ ಮಲ್ಪಡು ಪಂದ್ ಈ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ತಂಡದ ಮಾತೆರೆಗ್ಲ ಚಿತ್ರತಂಡ ಪನ್ಪಿನ ಆಯ್ತು. ಮಾತೆರ್ ಉಲ್ಲೇರು, ಕಲಾವಿದರು ಉಲ್ಲೇರು, ಕ್ಯಾಮರಾಮ್ಯಾನ್ಸ್ ಉಲ್ಲೇರು, ಆರ್ಟಿಸ್ಟ್ನಗಳು ಉಲ್ಲೇರು, ಕೊರಿಯೋಗ್ರಾಫರ್ ಉಲ್ಲೇರು, ಮಾತೆರೆಗ್ಲ ಎನ್ನ ಶುಭ ಹಾರೈಕೆದ ಪಾತ್ರೆ ಬಂದು ರಡ್ಡು ಪತ್ತಿ ಮುಗಿಸಿಲ್ಲ.
ಆ, ಮಸ್ತ್ ಖುಷಿ ಆವೊಂದುಂಡು. ಬಹುಶಃ ಪೋಯಿ ಸರ್ತಿ Raj lights sounds and lights ಈ ಉದೆತ್ತ ಉದಿಪನ ಕಾರ್ಯಕ್ರಮಗಳ ಏನಿತ್ತೆ, ಬಹುಶಃ ಆ ಒಂಜಿ ಫಿಲ್ಮ್ ಇನಿ ವಿಶೇಷ ಸಾಧನೆ ಮಲ್ತು ತೋಜ್ಪಂದು.
ನಮ್ಮ ನಿತ್ ವಿನೀತ್ ಪಾತ್ರನಾಗ ಪಂಡೇರು ಎಂಕ್ಲೆಗ್ ದುಮ್ಮುಡ್ಲೇರ್ಲ ಇಜ್ಜಿ, ಪಿರೌಡ್ಲೇರ್ಲ ಇಜ್ಜಿ, ಕುಡೊಂಜಿ ಜೋಕುಲಾಟಿಕೆ ಮಲ್ತದ ಫಿಲ್ಮ್ ಒಂದು. ಖಂಡಿತವಾದ್ಲ ಜೋಕುಲಾಟಿಕೆ ಪಂಡ ನಮ್ಮ ಹೂವೇ ಸ್ವಾರ್ಥ ಇಜ್ಜಂದೆ ಈ ತುಳುನಾಡು ಗೆಂದೋಡು ಪನ್ಪುನ, ತುಳುನಾಡ್ದ ಇತಿಹಾಸನ ತೆರಿಪವರೆ ಪನ್ಪುನ ಅಂಚಿನ ಒಂಜಿ ಪ್ರಯೋಗ. ಖಂಡಿತವಾದ್ಲ ನಿಕ್ ನಿಕ್ಲ ಒಟ್ಟುಗು ತುಳುನಾಡ್ದ ಮಾತೆರ್ಲ ಉಲ್ಲೇರು. ಖಂಡಿತವಾದ್ಲ ಈ ಫಿಲ್ಮ್ ಲಾತೆ ಈ ತುಳುನಾಡು ಒಂಜಿ ಹೊಸ ಇತಿಹಾಸ ಸೃಷ್ಟಿಸೋಣ ಬಂದೊಂದು ಪ್ರೊಡ್ಯೂಸರ್ ಐನ ಆನಂದೇರು, ಅಂಚನೆ ರಾಹುಲ್ ಅಮೀನ್ ಪಾತ ವಿನೀತ್ ಮಾತ ತಂಡದಗಳಿಗೆ ಶುಭ ಹಾರೈಸೊಂದು.
ಬಾರಿ ಮಲ್ಲ ಮಟ್ಟಿಡುತ್ತದೆ. ಮಾತಿನ ಜೋರಾದ ಕೈ ತಾಟಿದ ಗೌರವವನ್ನು ಕೊರಡು ಬಂದು ಸತೀಶ್ ಅಣ್ಣ ಎರಡು ಬರ್ತಾರೆ.
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಈ ಒಂಜಿ ಸಿನಿಮಾ ಅತ್ಯಂತ ಎಡ್ಡೆ ಉಂಡು. ಒಂದು ದಾಯ ಬಂದೆ ಯಾನವರ ದೇರ್ಲ ಕಟ್ಟೆಡ್ ತೂತೆ ಅಂಚಾದ ಬಾರಿ ಎಡ್ಡೆ ಉಂಡು. ಎಂಕ್ ಮಸ್ತ್ ಖುಷಿ ಆಗಿದೆ ಬಂಡ ಈ ಪಿಕ್ಚರ್ ವಿನೀತ್ ಆದುಪ್ಪು, ನಮ್ಮ ಆನಂದಣ್ಣೆ ಆದುಪ್ಪು, ರಾಹುಲ್ ಆದುಪ್ಪು, ಪೂರೆಲ್ಲ ಮಿಡ್ಲ್ ಕ್ಲಾಸ್ ದಾಕ್ಲು. ಅಂಚ ಮಿಡ್ಲ್ ಕ್ಲಾಸ್ ದಾಕ್ಲು ಪೂರ ಅರಕ್ಲ ಇಡೀ ತಂಡ ಹೆಂಗ ಗೊತ್ತ ನಾಕ್ಲು ಪೂರ ಎಲ್ಲ ಮಿಡ್ಲ್ ಕ್ಲಾಸ್ ದಾಕ್ಲು. ಆ ಮಿಡ್ಲ್ ಕ್ಲಾಸ್ ದಾಕ್ಲು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಪಿಕ್ಚರ್ ದೆತ್ತುನ ಮುಖಾಂತರ ಎಂಕ್ ವಿಶೇಷವಾದ ಆ ಮಿಡ್ಲ್ ಕ್ಲಾಸ್ಗೆ ಸಪೋರ್ಟ್ ಮಾಡ್ತಿನಾರು ರೋಹನ್ ಅರೆಗೆ ವಿಶೇಷವಾಗಿ ನೆಂಚಿನ ಇಡೀ ಕುಡ್ಲದ ಜನಕ್ಲ ಪರವಾದ ಅತ್ಯಂತ ವಿನಮ್ರ ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಮಸ್ತ್ ಜನ ಶ್ರೀಮಂತರು ಉಲ್ಲೇರು, ನಾಗರಾಜನ್ನೇ ಸೇರ್ದು ಮಸ್ತ್ ಜನ ಉಲ್ಲೇರು. ನಿಕುಲು ಪೂರೆಲ್ಲ ಈ ಮಿಡ್ಲ್ ಕ್ಲಾಸ್ ಪಿಕ್ಚರ್ ಮಿತ್ತು ದೆರ್ಪುನಂಚಿನ ಕೆಲಸ ನಿಕ್ಲು ಮಾತೆಲ್ಲ ಮಲ್ಪೊಡುಂದು ನಿಕ್ಲ ವಿನಂತಿ ಮಲ್ದೊಂದು ಇಡೀ Raj sounds and lights picture ನೆಂಚರ ಇಡೀ ದೇಶ ವಿದೇಶ ರೈಸದರ ಅಂಚನೆ ಈ ಪಿಕ್ಚರ್ನ ಇಡೀ ಮಾತ ಮೇಟ್ಲ ರೈಸೋಡು ಒಂದು ಮಾತೆಲ್ಲ ವೇದಿಕೆ ಇರುತ್ತೆ ನಾಕ್ಲು ಪಂತೇರು. ರೈಸೋಡು ನಾನು ನಿಕ್ಲು ಮಾತೆಲ್ಲ ಪೂರ್ಣ ಪ್ರಮಾಣದ ಸಪೋರ್ಟ್ ಮಲ್ಪೊಡು, ನಿಕ್ಲು ಮಾತೆಲ್ಲ ಪ್ರೋತ್ಸಾಹ ಕೊರ್ದು ಈ ಪಿಕ್ಚರ್ನ ಅತ್ಯಂತ ಯಶಸ್ವಿಯಾದ ಮಲ್ಪೊಡು ನಿಕ್ಲ ಮಾತೆಲ್ಲ ವಿನಂತಿ ಮಲ್ತದೆ. ಎನ್ನಲ ಮಾತೆರ್ನಲ ಪರವಾದ ಶುಭಾರೈ.
ವಿನಂತಿ ಮಲ್ತೊಂದುಲ್ಲೆ ಆನಂದ್ ಸರ್, ಹರಿಪ್ರಸಾದ್ ಸರ್ ಅಂಡ್ ಅಂಚನೆ ಮಾತಾ ನಮ್ಮ ಪ್ರೊಡ್ಯೂಸರ್.
ಹಲೋ, ರೋಹನ್ ಮಂತೇರು, ರೋಹನ್ ಕಾರ್ಪೊರೇಷನ್ ಆಡಳಿತ ನಿರ್ದೇಶಕರು. ಇನ್ನಿತ್ತ ದಿನ ಅಶ್ವಿನಿ ರಕ್ಷಿತ್ ಇರ್ಲ ಎದುರು ಬರಡು. ಅಶ್ವಿನಿ ರಕ್ಷಿತ್ ಹಾರಾರ್ಪಣೆದೊಟ್ಟಿಗೆ ಗೌರವನ ಸಂದಾಯ ಮಲ್ತೊಂದು ಒಂದು ವಿಶೇಷವಾಯಿನ ಅನ್ಸಿತ್ತಿನ ಆ ಗೌರವ ನನಗೆ ಈ ಸಿನಿಮಾ ಬಿಡುಗಡೆದ ಕಾರ್ಯಕ್ರಮ ನಮ್ಮ ಸಲ್ಲಿಕೆ ಮಾಡ್ತದಲ್ಲ. ರೋಹನ್ ಕಾರ್ಪೊರೇಷನ್ ಆಡಳಿತ ನಿರ್ದೇಶಕರು ರೋಹನ್ ಮಂತೇರು.
Hello darling, how are you?
ನಿನ್ನ ಇಲ್ಲೋಲು ಹಾಟು ದೊಡ್ಡ ವಾದ್ಯಡೋಲು ದಾಯ್ತ ಮೀನಿಂಗ್ ಪಲ್ಲ ಚೂರು.
ರಾಹುಲ್ ನವೀನ್, Rahul, Rahul.
Hello, Mister, who are you?
Rahul ತಿರ್ತುಬೋಡಿಗೆ Rahul.
ಚೂರು ನಿನ್ನ ಮೋನೆ ತೋಜಾವು, ಹಾಟು ಬೊಟ್ಟುಂಡ ವಾದ್ಯಡೋಲು ಬಂದು ಮಲ್ತು ಮನೆ ಪಂದ ಕುಲ್ಲು. ಡೈಲಿ ಕಂಡೆ ನಿನ್ನ ಎದುರು ಬರೋಡ, ಕಾಫಿ ಕುಡಿದು ಗುಡ್ ಮಾರ್ನಿಂಗ್ ಬರೋಡ. ತೂವಂದಿನ ನಿಕ್ಕ ಪುಲ್ಯ ಬಂದ ವೇಟಿಂಗ್ ಬಂತು ಕುಲ್ತು ನಮ ಪಾತಿರಗ. ತುಕ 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 ಇಯೇ ಅಂತ ಪಲ್ಲಗೆ. ತುಕ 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 ಇಯೇ ಅಂತ ಪಲ್ಲಗೆ.
ಈ ಸರ್ತಿ ಈ ಸರ್ತಿ ಕಲಾ ಪೊಡಿ ಪೊಡಿ.
ಗಲ್ಲಿ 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 ನಮ್ಮ ಗಲ್ಲಿಡೆ ಬರಡು ಬಿಸಿಲು ಜೋರು ಪಲ್ಲೆ ನಕಾನೆ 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 ನಕಾನೆ. ಉಲ್ಲಮದ ಸಂದೋಷಡು ಮೊಗೆ ರಸಿಗ ಮೈಯನದ ಸುಖಿ ತೊಟ್ಟು ಕೋರೆ ರಸಿಗ ನಕಾನೆ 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 ನಕಾನೆ. ಕಾಲ್ಬರು ಗೋಡೆ ಬೋಡು ಪಾರಿ ತಪ್ಪೆ ಸೋಡ ಐತ ಮಿಕ್ಕಲ್ಲ ಪೊಂಜನ ದತ್ತನ ಬೋಡ ಸೀನ ಮಿಡಲ್ ಕ್ಲಾಸ್ ನಮ್ಮ ಸೂಪರ್ ಫೀಲಿಂಗ್ ತೂಲ ದುನಿಯಾ ಗೋಷ್ಠಿ ಮಗ ಮೂಕು ಮುಖ ಸಾಲ ಸಂಗ ತುಕ ಬಲ್ಲೆ ಬಲ್ಲೆ ಚಮಕನಕ ಚಿಲ್ಲೆ ಚಿಲ್ಲೆ ಅತ್ತಿಕೊಳ್ಳಿ ಅಲ್ಲಿ ಬಲ್ಲಿ ಬಲ್ಲೆ ಕಲಕ ಬಲ್ಲೆ ಊರಡು ತಾಸದ ಬೀಟಿ ಮೋರು ಪರುವರು ಕೇಂದ್ರ ರಿಪೀಟ್ ವಾಯುಡು ವಾಯುಡು ನಲ್ಗುಲ ನಕಾನೆ ನಕಾನೆ ನಕಾನೆ